ಶ್ರೀ ಚನ್ನಕೇಶವ ಅಡುಗೆ ಚಾನೆಲ್ಗೆ ಸ್ವಾಗತ. ನಾವಿವತ್ತು ಮಾಡ್ತಾ ಇದ್ದೇವೆ ಹುಣಸೆಹಣ್ಣು ಚಿತ್ರಾನ್ನ.
ಒಳಗೆ ಏನೇನೆಲ್ಲ ಹಾಕಿದ್ದೀರಾ?
ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಕರಿಬೇವಿನ ಸೊಪ್ಪು
ಹಾಂ. ಹಾಂ. ಹಾಂ.
ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು.
ಹ್ಞೂ.
ಆಮೇಲೆ ಫ್ರೈ ಆದಮೇಲೆ ಹುಣಸೆ ಹಣ್ಣನ್ನ, ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನ ಕಿವುಚಿಟ್ಕೋಬೇಕು.
ಹ್ಞೂ.
ಆಮೇಲೆ ಹುಣಸೆ ಹಣ್ಣನ್ನು ಬಿಡಬೇಕು. ಹುಣಸೆ ಹಣ್ಣು, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಿಗೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಹುಣಸೆ ಹಣ್ಣು ಚಿತ್ರಾನ್ನದ ಗೊಜ್ಜು ರೆಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಮ್ಮವೆಲ್ಲ ಕಣ್ಣಳತೆ.
ಮನುಷ್ಯ ಯಾರು ನಂಬಲ್ಲ.
ನಂತರ ಮೆಂತ್ಯ ಮತ್ತು ಅರಿಶಿನ ಕೊನೆಯನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡ್ರೆ ಅರಿಶಿನ ಪುಡಿ ಹಾಕಬೇಕು. ವಾ.
ಲಾಸ್ಟಿಗೆ ಕೊತ್ತಂಬರಿ.
ಹ್ಞೂ.